ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ದಲಿತರು ಯಾರು ಇಲಿಗಳಲ್ಲ. ಅಂಬೇಡ್ಕರ್ ಅವರಿಗೆ ಮೊದಲಿಗೆ ಕಾರ್ಯಕ್ರಮವನ್ನು ದೀಪ ಅಂಟಿಸಿ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಿ ಕಾರ್ಯಕ್ರಮವನ್ನು ಮುಂದುವರಿಸಲಾಗುವುದು ಬಂಧುಗಳೇ.
ಅವ್ರಿಗೆ ಬರೀ ಅಧಿಕಾರಕ್ಕೆ ಬಂದರೆ ದುಡ್ಡು ಮಾಡಬೇಕು, ಅಧಿಕಾರವನ್ನು ಎಂಜಾಯ್ ಮಾಡು ಅಂದರೆ ನಾವ್ಯಾರು ಬದುಕಬಾರ್ದಂತ ಏನಾದ್ರು ಇದೆಯಾ? ನಾವು ಈ ಮೂಲ ನಿವಾಸಿಗಳು, ಈ ರಾಜ್ಯವನ್ನು ಕಟ್ತೀವಿ, ನಿಮ್ಮನ್ನು ಓಟ್ ಹಾಕಿ ಅಧಿಕಾರಕ್ಕೆ ತರ್ತೀವಿ. ಆದರೆ ನಮ್ಮ ಕಷ್ಟಗಳನ್ನು ನೀವು ಕೇಳಲಿಕ್ಕೆ ಆಗಲ್ಲ ಅನ್ನೋದಾದರೆ ಬಹುಶಃ ನಿಮ್ಗೆಲ್ಲೋ ಒಂದು ಕಡೆ ದಲಿತರಂದರೆ ಕೇರ್ಲೆಸ್ ಇದೆ ಅನ್ನೋದನ್ನು ನಾವು ನೋಡ್ತೀವಿ. ಖಂಡಿತವಾಗಿ ದಲಿತರ ಬಗ್ಗೆ ಅಸಡ್ಡೆ ಬೇಡ, ದಲಿತರ ಒಗ್ಗಟ್ಟಿನ ಬಗ್ಗೆ ಅನುಮಾನ ಬೇಡ, ದಲಿತರ ಹೋರಾಟದ ಬಗ್ಗೆ ನಿಮಗೆ ಕೇರ್ಲೆಸ್ ಬೇಡ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಬಹಳ ಜಾಗೃತೆಯನ್ನು ವಹಿಸಿ ಅದಕ್ಕೆ ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ಒಂದು ಕಾನೂನನ್ನ ಪಡಿಬೇಕಂತೇಳಿ ಪ್ರಜ್ಞಾಪೂರ್ವಕವಾಗಿ N Murthy ಅಣ್ಣವ್ರು ಸುಮಾರು ಒಂದು 15ರಿಂದ ಒಂದು ತಿಂಗಳಿಂದ ಪಾಪ ದಿನ ಬೆಳಗ್ಗೆ ಎದ್ರೆ ನಮಗೋಸ್ಕರ, ಅವ್ರಿಗೋಸ್ಕರ ನಾವು ಇದು ಅವಶ್ಯಕತೆ ಇರಲಿಲ್ಲ, ನಮಗೋಸ್ಕರನೇ ಜಾಹೀರಾತುಗಳ ಮೂಲಕ ಮತ್ತು ಮಾಧ್ಯಮದವ್ರ ಮೂಲಕ ಎಷ್ಟು ಒಂದು ಪ್ರಚಾರ ಮಾಡೋರು ಅಂದ್ರೆ ನಿಜವಾಗಿ ಹೇಳ್ಕೊಳಕ್ಕೆ ಇದು ಬಹಳ ಇದಾಗುತ್ತೆ. ಯಾಕಂದ್ರೆ ನಾವು ಸಮಯಕ್ಕೆ ಸರಿಯಾಗಿ ಬಂದು ಸರ್ಕಾರಕ್ಕೆ ನಾವೇನಾದರೂ ಒಂದು ಬಿಸಿ ಮುಟ್ಟಿಸ್ಬೇಕಾದ್ರೆ ಮೊದಲು ನಾವು ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು, ಹೋರಾಟಕ್ಕೆ ಒಂದು ವ್ಯವಸ್ಥಿತ ಆಗ್ಬೇಕು. ಅಧ್ಯಕ್ಷರು ಬರೋಕ್ಕೆ ಮುಂಚಿತವಾಗಿ ನಾವು ಇಲ್ಲಿ ಬಂದು ಎಲ್ಲ ರೀತಿಯಲ್ಲಿ ವ್ಯವಸ್ಥಿತವಾಗಿ ನಡ್ಕೊಬೇಕು. ಈಗಾಗಲೇ ನಮ್ಮ ಪ್ರಕಾಶ್ ಅಣ್ಣವ್ರು ಹೇಳ್ದಂಗೆ ಸಿದ್ದರಾಮಯ್ಯನಿಗೆ ಎರಡು ನಾಲ್ಗೆ ಇದ್ದಂಗೆ, ಯಾಕಂದ್ರೆ ಗೆದ್ದವಾಗ ಒಂದು ನಾಲ್ಗೆ ಇರ್ತದೆ, ಸೋತ್ ಮೇಲೆ ಇನ್ನೊಂದು ನಾಲ್ಗೆ ಇರ್ತದೆ, ಇನ್ನು ಹೋಗೋ ಟೈಮಲ್ಲಿ ಇನ್ನೊಂದು ನಾಲ್ಗೆ ಬರ್ತದೆ ಅನ್ನೋ ಗೊತ್ತಿಲ್ಲ. ಯಾಕಂದ್ರೆ ಈ ಸದಾಶಿವಾಯ ಆಗ ಜಾರಿ ಮಾಡ್ತೀವಿ ಅಂತೇಳಿ ಎಷ್ಟು ಹೋರಾಟ ಮಾಡಿರ್ಬೇಕು ಹೇಳಿ ನಮ್ಮ ಹಿರಿಯ ಹೋರಾಟಗಾರರು. ನಾವು ನಿಮ್ಗೋಸ್ಕರ ಕೇಳ್ತಾ ಇದೀವ. ಈಗ ಆಯ್ತಪ್ಪ, ನೀವು ಮಾಡಕ್ಕೆ ಆಗ್ತಿರಲ್ಲ, ಒಂದು ಸರ್ಕಾರದಲ್ಲಿ ಅಮೆಂಡ್ಮೆಂಟ್ ಮಾಡ್ತೀನಿ ಅಂತ ಹೇಳ್ರಿ, ಆ ಅಮೆಂಡ್ಮೆಂಟ್ ಓದಕ್ಕೂ ನಿಮ್ಗೆ ಶಕ್ತಿ ಇಲ್ವಾ?
ಯಾವ ರೀತಿ ಮಾಡ್ಬೇಕು ಹೇಳಿ? ಸುಪ್ರೀಂ ಕೋರ್ಟ್ಗೆ ಒಂದು ಆದೇಶ ಬರಲಿಲ್ಲ, ಆದೇಶ ಬಂದು 45 ದಿನ ಆಯ್ತು. ಏನ್ ಮಾಡ್ತಾ ಇದ್ದೀರಿ ನೀವು? ಇನ್ನು ಮುನ್ನರ್ಸಿ ತಿರುಗಿ ಇನ್ನೊಬ್ಬರನ್ನ ನಮ್ಮ ವಿರುದ್ಧವಾಗಿ ಇನ್ನೊಬ್ಬರನ್ನ ಎತ್ಕಟ್ಟಿ ಅವ್ರಿಗೊಂದು ಅಪೀಲ್ ಹಾಕಿ, ಯಾಕಂದ್ರೆ ನೆಕ್ಸ್ಟ್ ನಾನು ಎಲೆಕ್ಷನ್ ನಿಂತ್ಕೊಬೇಕಾದ್ರೆ 2 ಓಟ್ ಓಡಾಗ್ಬಿಡ್ತಾನೆ ನಿಮ್ಗೆ ಅಯ್ಯನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇದಕ್ಕೆ ನಾನು ನಿಮಗೆ ಓಟ್ ನಕ್ ಕೊಟ್ಟಿರೋದು. ಈ ವಿಚಾರ ನೀವು ಕರೆಕ್ಟಾಗಿ ಗಣನೆ ಮಾಡ್ತಾ ಇದ್ದೀರಾ? ಯಾವ್ದು ಒಂದು ಎಲ್ಲಿ ಹೆಣ್ಮಕ್ಳಿಗೆ ಏನು ದಿಕ್ಕು ತಪ್ಪಿಸ್ಬೇಕಾ ಅಲ್ಲಿ ತಪ್ಪಿಸ್ತೀರಾ, ಇಲ್ಲಿ ನಮ್ಮ ದಲಿತರಿಗೆ ಎಲ್ಲಿ ತಪ್ಪಿಸ್ಬೇಕಾ ಅಲ್ಲಿ ತಪ್ಪಿಸ್ತೀರಾ? ನಿಮ್ಮ ಮನೇನ ಕೇಳ್ತಾ ಇದೀವಿ ಅಂತ ಸ್ವಾಮಿ ನಾವು. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಹಕ್ಕು ಕೊಟ್ಟಿದಾರ, ಹಕ್ಕನ್ನು ನಾವು ಕೇಳ್ತಾ ಇದೀವಿ, ನಮ್ಮ ನ್ಯಾಯ ನಾವು ಕೊಡಿ ಅಂತ ಕೇಳ್ತಾ ಇದೀವಿ. ನಮ್ಮ ಒಂದು ರಿಸರ್ವೇಶನ್ ಬೇರೆ ತಗೊಳಕ್ ನಿಮ್ಗೆ ಇಷ್ಟನಾ? ನಾವ್ ಹಿಂಗೆ ಇರ್ಬೇಕಾ? ನಮ್ಮ ದುಡ್ಡು ನಮ್ಗೆ ಕೊಡ್ರಿ, ಎಷ್ಟು ದಿನ ಆದ್ರೂ ನಾವ್ ಹಿಂಗೆ ಬಿದ್ದಿರ್ಬೇಕಾ? ಯಾವ್ದಾರ ಎಕನಾಮಿಕ್ ಡೆವಲಪ್ಮೆಂಟ್ ಅಲ್ಲಿ ಎಲ್ಲಾದ್ರೂ ನಮ್ಗೆ ಒಂದು ತೋರಿಸ್ತಾ ಇದ್ದೀರಾ? ಇದನ್ನೆಲ್ಲ ಅರ್ಥ ಮಾಡ್ಕೊಂಡು N Murthy ಅಣ್ಣವ್ರು ಏನೋ ಒಂದು ಹೋರಾಟ ಮಾಡ್ತಾರೆ ಅಂತೇಳಿ ಮೊನ್ನೆ ಇವತ್ತು ಏನಂದ್ರೆ ರಾಜ್ಯಪಾಲರು ನಮ್ಮ ಮಾದಿಗರೇನೆ, ನಮ್ಮ ಸಮುದಾಯದಾರೆ, ಅವ್ರಿರುದ್ಧವಾಗೇನೆ ಒಂದು ಹೋರಾಟ ಮಾಡೋರಂದ್ರೆ ಯಾವ ಗಂಡು ಮಾಡ್ತಾರೆ ಹೇಳ್ರಿ ನೋಡೋಣ. ಮಾಡಿಲ್ಲ ಅವ್ರ ಹೋರಾಟನ? ಸರ್ಕಾರದ ಪರವಾಗಿ ನಿಂತ್ಕೊಂಡು ನಿಮ್ಗೆ ಹೋರಾಟ ಮಾಡೋರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ ಜೊತೆಯಲ್ಲಿ ನಿಂತ್ಕೊಂಡು ನಿಮ್ಗೆ ಕೈ ಜೋಡಿಸೋರಲ್ಲ, ಮಾಡ್ಬೇಕು ನೀವು. ಯಾವುದೇ ಒಂದು ವಿಚಾರದಲ್ಲಿ ಏನೋ ಒಂದು ನ್ಯಾಯ ಅವರು ಸ್ವಾರ್ಥಕ್ಕೋಸ್ಕರ ಮಾಡಲ್ಲ, ನಾವು ಹೋರಾಟಕ್ಕೋಸ್ಕರ, ನನ್ನ ಜನಾಂಗಕ್ಕೋಸ್ಕರ ನನ್ನ ಒಂದು ವಿಚಾರಗಳು ಮಾಡ್ಬೇಕಂತ ಹೇಳ್ತಾರೆ.
ಫೋನ್ ಮಾಡಿದ್ರಂತೆ ಸಮಾಜ ಕಲ್ಯಾಣ ಸಚಿವರು, ಮೂರ್ತಿಯವ್ರದ್ದು ಕಾರ್ಯಕ್ರಮ ನಡೀತದೆ, ಹೋಗಿ ಇಮಿಡಿಯೇಟಾಗಿ ತಗೊಳ್ರಪ್ಪ ಅಂತ ಫೋನ್ ಬಂದಿದೆ. ಅನ್ನೋದು ಈಗ ಜಸ್ಟ್ ಬರ್ತೀವಿ ಅಂತ ಅಲ್ಲಿಂದ ಸರ್ಕಾರದಿಂದ ಕರೆ ಬಂದಿದೆ. ಬಂಧುಗಳೇ, ಪರಿಶಿಷ್ಟ ಜಾತಿಗಳಲ್ಲಿ ಮೀಸಲಾತಿ ಅಂದರೆ ಒಂದು ಜಾತಿಗಲ್ಲ, ನಾವು 101 ಪರಿಶಿಷ್ಟ ಜಾತಿಗಳಲ್ಲಿ ಮೀಸಲಾತಿ ವರ್ಗೀಕರಣ ಆಗಬೇಕು. ಆ 101 ಜಾತಿಗಳಲ್ಲಿ ಇರ್ತಕ್ಕಂಥ ಕಟ್ಟಕಡೆಯ ಸಮಾಜ ಏನಿದೆ ಆ ಸಮಾಜಕ್ಕೆ ಸಮಾನಾಗಿ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಅವಕಾಶ ಸಿಕ್ಕಲಿ ಅಂತ ಹೇಳಿ ಈ ಹೋರಾಟ ನಡೀತಾ ಇರೋದು. ಹಾಗೆಯೇ SC ST OBCನಲ್ಲೂ ಕೂಡ ಕಟ್ಟಕಡೆಯ ಸಮಾಜ ಯಾರಿದ್ದಾರೆ ಅವರೂ ಕೂಡ ಮೀಸಲಾತಿ ಸವಲತ್ತು ಸಿಗಬೇಕು ಅಂತ ಹೇಳಿ ನಮ್ಮ ಹೋರಾಟ ಇದೆ. ಸಂವಿಧಾನ ಜಾರಿಯಾಗಿ 1950ರಲ್ಲಿ ಜಾರಿಯಾಗಿ ಇವತ್ತಿನವರೆಗೆ 74 ವರ್ಷಗಳು ಕಳೆದಿದೆ. ಆದರೆ ಕಟ್ಟಕಡೆಯ ಸಮಾಜ ಇರ್ತಕ್ಕಂಥ ಬಂಗಿ, ಜಾಡಮಾಲಿ, ದಕ್ಕಲಿಗ, ಮಾದಿಗ, ಸಮಗಾರ ಈ ಥರ ಅನೇಕ ಜಾತಿಗಳು ಒಬ್ಬ ಸಣ್ಣ ನೌಕರ ಕೂಡ ವಿಲೇಜ್ ಅಕೌಂಟೆಂಟು ಅಥವಾ ಕಾನ್ಸ್ಟೇಬಲ್ ಕೂಡ ಆ ಸಮಾಜದಲ್ಲಿ ಇಲ್ಲ. ಸಂವಿಧಾನ ಹೇಳಿರುವಂಥದ್ದು ಬಾಬಾ ಸಾಹೇಬರ ಪರಿಕಲ್ಪನೆ ಕೂಡ ಕಟ್ಟಕಡೆಯ ಸಮಾಜ ಮುಖ್ಯ ವಾಹಿನಿಗೆ ಬರಲಿ, ಅವರು ಕೂಡ ಸಮಾನತೆಯಿಂದ ಸಹಬಾಳ್ವೆ ನಡೆಸಲಿ ಅನ್ನೋ ಆಶಯ ಅಂಬೇಡ್ಕರ್ದವ್ರದ್ದು. ಅಂಬೇಡ್ಕರ್ ವಾದಗಳನ್ನು ಹೇಳುವಂಥ ಜನ, ಬಾಬಾ ಸಾಹೇಬರು ಬುದ್ಧನ ತತ್ವಗಳ ಸಿದ್ಧಾಂತಗಳನ್ನು ಹೇಳುವಂಥ ಜನ ಬಾಬಾ ಸಾಹೇಬರ ಹೃದಯವಂತಿಕೆಯನ್ನು ಹೊಂದಿಲ್ಲ.
ಇವತ್ತು ಈ ಸಮಾಜಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಣ್ಣುಗಳಿಂದ, ಬಾಬಾ ಸಾಹೇಬ್ ಅವರ ಹೃದಯದಿಂದ ಈ ಸಮಾಜವನ್ನ ನೋಡಬೇಕಾಗಿದೆ. ಸಾಹೇಬರಿಗೆ ನಮ್ಮ ಸಮಾಜ ಕಲ್ಯಾಣ ಸಚಿವರಾದ ನಮ್ಮ ಹಿರಿಯರು ಮಾಧವಜಿರವರು ಫೋನ್ ಮಾಡಿ ಹೇಳಿದ್ರಂತ ಕೂಡಲೇ ಮನವಿ ತಗೋಬೇಕು ಅಂತ ಮೆಸೇಜ್ ಬಂತು ನಮಗೆ. ಅದಕ್ಕೆ ಕಮಿಷನರ್ ಅಲ್ಲಿಂದ ಬಂದಿದ್ದಾರೆ. ಇವತ್ತು 31 ಜಿಲ್ಲೆಯಲ್ಲೂ ಕೂಡ ರಾಜ್ಯಾದ್ಯಂತ ಕಾರ್ಯಕ್ರಮ ಭಾರಿ ಯಶಸ್ವಿಯಾಗಿದೆ. ಪ್ರತಿ ಜಿಲ್ಲೆ ತಾಲೂಕುಗಳಲ್ಲೂ ಕೂಡ ಪೋಸ್ಟರನ್ನು ಅಂಟಿಸೋದ್ರ ಮೂಲಕ, ಪತ್ರಿಕಾಗೋಷ್ಠಿಯನ್ನು ಮಾಡೋದ್ರ ಮೂಲಕ ಭಾರಿ ಹೋರಾಟ ರಾಜ್ಯಾದ್ಯಂತ ನಡೀತಾ ಇದೆ. ಏನು ಈ ಮೀಸಲಾತಿ ಹೋರಾಟ ಮಾಡ್ತಾ ಇದ್ದೇವೆ, ಇದು 101 ಜಾತಿಗಳ ಪರವಾದ ಹೋರಾಟ. ಕೊರ್ಮ ಕೊರ್ಚಾಲ ಮಾಣಿಗಳಿಗೂ 3% ಮೀಸಲಾತಿ ಕೊಡಬೇಕು ಅಂತ ಅತ್ಯಂತ ಹೃದಯವಂತಿಕೆಯಿಂದ ಒಪ್ಕೊಂಡಂಥ ಸಮಾಜ ಇದು. ಮತ್ತೆ 101 ಜಾತಿಗೂ ಕೂಡ ಸಮಾನವಾಗಿ ಮೀಸಲಾತಿ ಹಂಚಿಕೆ ಆಗಬೇಕು ಅಂತ ನಡೆಯೋ ಹೋರಾಟ. ಈ ಹೋರಾಟವನ್ನು ಸುಪ್ರೀಂ ಕೋರ್ಟ್ನ 7 ಜನದ ನ್ಯಾಯಾಧೀಶರ ಪೀಠ ತೀರ್ಪನ್ನು ಕೊಟ್ಟಿದೆ. ಏನು ವಿವಿಧ ರಾಜ್ಯಗಳಲ್ಲಿ ಏನು ಆಯೋಗಗಳಾದವು, 3 ದಶಕಗಳಿಂದ ನಡೆಯುವಂಥ ಹೋರಾಟಗಳ ಮೇಲೆ ನಡೆದಂಥ ಆಯೋಗಗಳು ಹರಿಯಾಣ, ಪಂಜಾಬು, ತಮಿಳುನಾಡು, ಜಾರ್ಖಂಡು, ತೆಲಂಗಾಣ, ಆಂಧ್ರ ಪ್ರದೇಶ, ಇನ್ನು ಅನೇಕ ರಾಜ್ಯಗಳು, ಬಿಹಾರ, ಅನೇಕ ರಾಜ್ಯಗಳು ಆಯೋಗಗಳಾಗಿದ್ದಾವೆ.
ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಏನು ಕ್ರಮ ವಹಿಸಬೇಕಾಗಿರೋದು ಸರ್ಕಾರದ ಹಂತದಲ್ಲಿ ಚರ್ಚೆ ನಡೀತಾ ಇದೆ. ಈಗ ಒಂದು ಏನು ಮನವಿಯನ್ನ ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ಸರ್ಕಾರದ ಒಂದು ಗಮನವನ್ನ ಸೆಳೆಯಲು ಮಾಡ್ತಾ ಇದ್ದೀನಿ. ಈಗಾಗಲೇ ತಮ್ಮ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹೇಳಿದಂತೆ ಮಾನ್ಯ ಸಚಿವರು ಕೂಡ ಕಾಲ್ ಮಾಡಿ ಈ ಒಂದು ವಿಷಯದ ಬಗ್ಗೆ ತುರ್ತಾಗಿ ಕ್ರಮ ವಹಿಸಬೇಕು ಅಂತ ಹೇಳಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಈ ಮನವಿನ ಖಂಡಿತವಾಗ್ಲೂ ಸರ್ಕಾರ ಹಾಗೂ ಮಾನ್ಯ ಸಚಿವರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ನಾನು. ಧನ್ಯವಾದಗಳು.
ದಾದಾ ಸಾಹೇಬ್ N Murthy ಅಣ್ಣನವರಿಗೆ, ದಾದಾ ಸಾಹೇಬ್ N Murthy ಅಣ್ಣನವರಿಗೆ. ಪರಿಶಿಷ್ಟ ಜಾತಿಯವರ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತ ಹೇಳಿ ಕಳೆದ 30 ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಈ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಹಲವು ಹೋರಾಟಗಾರರು ಜೀವನ ಬದುಕನ್ನೇ ಕಳೆದುಕೊಂಡು ಬಸವಳಿದಿದ್ದಾರೆ.
ಸುಪ್ರೀಂ ಕೋರ್ಟ್ನ 7 ಜನ ನ್ಯಾಯಾಧೀಶರ ಸಂವಿಧಾನ ಪೀಠ ಈಗಾಗಲೇ ತೀರ್ಪನ್ನ ಪ್ರಕಟಿಸಪಡಿಸಿ 40 ದಿನಗಳು ಕಳೆದಿದ್ದಾವೆ. ರಾಜ್ಯ ಸರ್ಕಾರ ದಿವ್ಯ ನಿರ್ಲಕ್ಷ್ಯತೆಯನ್ನ, ತಟಸ್ಥ ನೀತಿಯನ್ನ ಅನುಸರಿಸಿದೆ. ಮೀಸಲಾತಿ ವರ್ಗೀಕರಣ ಮಾಡೋದ್ರಲ್ಲಿ ಅನೇಕ ದಟ್ಟ ಅನುಮಾನಗಳು ಇವತ್ತು ಕಾಡ್ತಾ ಇದ್ದಾವೆ. ಪರಿಶಿಷ್ಟ ಜಾತಿಗಳಿಗೆ ಕೊಡಮಾಡಿದ 15% ಮೀಸಲಾತಿ 74 ವರ್ಷಗಳಿಂದ ಪರಿಶಿಷ್ಟ ಜಾತಿಗಳಿರ್ತಕ್ಕಂಥ 101 ಜಾತಿಗಳಿಗೆ ಸಮನಾಗಿ ಹಂಚಿಕೆಯಾಗಿಲ್ಲ, ಸೌಲಭ್ಯ ದೊರೆತಿಲ್ಲ. ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಕಟ್ಟ ಕಡೆಯ ಪರಿಶಿಷ್ಟ ಜಾತಿಯ ಸಮಾಜ, ಬಂಗಿ ಸಮಾಜ, ಮಾದಿಗ ಸಮಾಜ, ಜಾಡಮಾಲಿ, ಸಮಗಾರ, ದಕ್ಕಲಿಗ ಅನೇಕ ಸಮಾಜದವು ತೀರ ಹಿಂದಿದ್ದಾರೆ. ಒಬ್ಬ ವಿಲೇಜ್ ಅಕೌಂಟ್ ಕೂಡ ಒಬ್ಬ ಕಾನ್ಸ್ಟೇಬಲ್ ಕೂಡ ಸಮಾಜದಲ್ಲಿ ಇಲ್ಲ. ಇಂಥ ಸ್ಥಿತಿಯಲ್ಲಿ ಮೀಸಲಾತಿ ವರ್ಗೀಕರಣ ಮಾಡಿ ಕಟ್ಟ ಕಡೆಯಲ್ಲಿರ್ತಕ್ಕಂಥ ಸಮಾಜವನ್ನ ಮೇಲ್ಕೆತ್ತಬೇಕು, ಅವ್ರ ಅಭಿವೃದ್ಧಿ ಮಾಡಬೇಕು ಅನ್ನೋ ಆಶಯದಿಂದ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಏನು ಇಂತಹ ಕಟ್ಟ ಕಡೆಯವ್ರ ಮೇಲೆ ಎತ್ತಂತಹ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳು, ಸಂವಿಧಾನದ ಆಶಯಗಳು, ಪರಿಕಲ್ಪನೆಗಳಾಗಿದ್ದಾವೆ. ಆದ್ದರಿಂದಲೇ 7 ಜನ ನ್ಯಾಯಾಧೀಶರ ಪೀಠ ತೀರ್ಪನ್ನ ಪ್ರಕಟಿಸಿ ಮೀಸಲಾತಿ ವರ್ಗೀಕರಣ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸಂವಿಧಾನದ ಬಗ್ಗೆ ಹಕ್ಕಿದೆ, ಅಧಿಕಾರ ಇದೆ ಅಂತ ತೀರ್ಪನ್ನ ಪ್ರಕಟಿಸಿದೆ. ತೀರ್ಪನ್ನು ಪ್ರಕಟಿಸಿ 40 ದಿನ ಆದರೂ ಕೂಡ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಆದ್ದರಿಂದ ಕೂಡ್ಲೇನೆ ಮೀಸಲಾತಿ ವರ್ಗೀಕರಣ ಮಾಡಬೇಕು, ಕೂಡ್ಲೇನೆ ರಾಜ್ಯ ಸರ್ಕಾರ ಸಚಿವ ಸಂಪುಟವನ್ನ ಕರೆದು ತಮ್ಮ ತೀರ್ಪನ್ನ ಪ್ರಕಟಿಸಬೇಕು. ಇದು ನ್ಯಾಯಾಲಯಕ್ಕೆ ಕೊಡುವಂತಹ ಗೌರವ ಮತ್ತು ಸಂವಿಧಾನಕ್ಕೆ ಕೊಡುವಂತಹ ಗೌರವ ಅಂತ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ಈ ಒಂದು ಮೀಸಲಾತಿಯ ಹೋರಾಟ ದೇಶದ ಅನೇಕ ರಾಜ್ಯಗಳಲ್ಲಿ, ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು, ಹರಿಯಾಣ, ಪಂಜಾಬು, ಜಾರ್ಖಂಡ್ ಅನೇಕ ರಾಜ್ಯಗಳಲ್ಲಿ ವಿವಾದ ಇದೆ. ಅನೇಕ ಹೋರಾಟಗಳು ಎಲ್ಲ ರಾಜ್ಯದಲ್ಲೂ ನಡೆದಿದೆ. ಅನೇಕ ಆಯೋಗಗಳು ಈ ವಿಚಾರದಲ್ಲಿ ಆಗಿದ್ದಾವೆ. ಹಲವು ಸುಪ್ರೀಂ ಕೋರ್ಟ್ಗಳು ತೀರ್ಪನ್ನು ಕೊಟ್ಟಿದ್ದಾವೆ. 2 ಪಂಚಪೀಠಗಳು ತೀರ್ಪನ್ನು ಕೊಟ್ಟಿದ್ದಾವೆ. ಇದೆಲ್ಲವುದನ್ನು ಕೂಡ 7 ಜನರ ನ್ಯಾಯಾಧೀಶರ ಪೀಠ ಪರಾಮರ್ಶಿಸಿ ಈಗ ಸಂವಿಧಾನಬದ್ಧವಾಗಿ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ, ಕೂಡಲೇ ರಾಜ್ಯ ಸರ್ಕಾರ ದತ್ತಾಂಶವನ್ನು ಸಂಗ್ರಹಿಸಿ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ಹೇಳಿದೆ. ರಾಜ್ಯಕ್ಕೆ ದತ್ತಾಂಶ ಲಭ್ಯ ಇದೆ, ಎಂಪೆರಿಕಲ್ ಡೇಟಾ ರಾಜ್ಯ ಸರ್ಕಾರದಲ್ಲಿದೆ. ಸದಾಶಿವ ಆಯೋಗ ಈಗಾಗಲೇ 2012ರಲ್ಲಿ ಅಧ್ಯಯನ ಮಾಡಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದೆ. ನಾಗಮೋಹನ್ ದಾಸು ವರದಿಯನ್ನು ಸಲ್ಲಿಸಿದೆ. 2015ರಲ್ಲಿ ಜಾತಿ ಗಣತಿ ಮಾಡಿ ಕಾಂತರಾಜ್ ಆಯೋಗದ ವರದಿ ಕೊಟ್ಟಿದೆ. ಎಲ್ಲ ಅಂಕಿಅಂಶಗಳು ಸರ್ಕಾರದಲ್ಲಿದೆ, ಯಾವುದೇ ತೊಡಕುಗಳು ರಾಜ್ಯ ಸರ್ಕಾರದಲ್ಲಿಲ್ಲ. ರಾಜ್ಯ ಸರ್ಕಾರ ಈ ಸಂವಿಧಾನಬದ್ಧ ಮೀಸಲಾತಿ ವರ್ಗೀಕರಣ ಮಾಡಬೇಕು. ಮತ್ತೆ CJIನವರು, DY ಚಂದ್ರಚೂಡರವರು, ಈ ದೇಶದ ನ್ಯಾಯಾಧೀಶರು ಸ್ಪಷ್ಟವಾದಂತಹ ತೀರ್ಮಾನವನ್ನ, ಜಡ್ಜ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಆದರೆ ಮಲ್ಲಿಕಾರ್ಜುನ ಖರ್ಗೆಜಿಯವರು, ಮಾಯಾವತಿಯವರು, ಇನ್ನು ಅನೇಕರು ಕೆಲವು ನಮ್ಮ ಸಮಾಜದಲ್ಲಿರೋರು ಅಪಸ್ವರವನ್ನು ಎತ್ತಿದ್ದಾರೆ. ಇದು ನಿಮ್ಮ ಪಕ್ಷವನ್ನ ಗಟ್ಟಿ ಮಾಡೋಕ್ಕೋಸ್ಕರ, ನಿಮ್ಮ ನಾಯಕತ್ವವನ್ನು ಗಟ್ಟಿ ಮಾಡೋಕ್ಕೋಸ್ಕರ ಇಡೀ ಸಂವಿಧಾನದ ವಿರೋಧಿ ಹೇಳಿಕೆಗಳಿವು. ನ್ಯಾಯಪೀಠದ ವಿರುದ್ಧ ತೀರ್ಪನ್ನ ಕೊಟ್ರೆ ಈ ತೀರ್ಪು ಸಂವಿಧಾನದ ವಿರೋಧಿ ತೀರ್ಪಾಗ್ತದೆ, ಮತ್ತೆ ಈ ಸಮಾಜವನ್ನ ದಿಕ್ತಪ್ಪಿಸುವಂತ ಮಾತುಗಳು ಆಗ್ತವೆ. ಮತ್ತೆ ತೀರ್ಪನ್ನ ಕೊಡುವಂತ ಸಂದರ್ಭದಲ್ಲಿ ನಾನು 500 ಪುಟದ ತೀರ್ಪನ್ನ ನಾನು ಓದಿದ್ದೇನೆ, ಜಡ್ಜ್ಮೆಂಟ್ ಅನ್ನ. ಅದರಲ್ಲಿ ಸಂವಿಧಾನದ ವಿಧಿ 10, 15, 16, 17, 46, 16ನೇ 1, 1, 16ನೇ 4, 15ನೇ 4, 15ನೇ 1, 335ನೇ ವಿಧಿ, 341ನೇ ವಿಧಿ, 347ನೇ ವಿಧಿ, 342, ಈ ಎಲ್ಲ ವಿಧಿಗಳನ್ನ ಕೋಟ್ ಮಾಡಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಮೀಸಲಾತಿಯನ್ನ ಡಿಫೈನ್ ಮಾಡೋದಕ್ಕೆ ಬೆಳಕನ್ನ ಚೆಲ್ಲಿದ್ರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ, ಅದರೆಲ್ಲ ಕೂಡ ಜಡ್ಜ್ಮೆಂಟ್ ಅಲ್ಲಿ ಕೋಟ್ ಮಾಡಿದ್ದಾರೆ. ಆದ್ರೆ ಕೆನೆ ಪದರಕ್ಕೆ ಅವಕಾಶವೇ ಇಲ್ಲ. ಮೂಲ ಸಂವಿಧಾನದಲ್ಲಿ ಸಂವಿಧಾನದ ವಿಧಿ 15ನೇ 4, 16ನೇ 4ರ ಪ್ರಕಾರ ಕೆನೆ ಪದರಕ್ಕೆ ಅವಕಾಶವೇ ಇಲ್ಲ. ಈಗಾಗಲೇ 9 ಜನರ ನ್ಯಾಯಾಧೀಶರ ಪೀಠ ತೀರ್ಪನ್ನ ಕೊಟ್ಟಿದೆ. ಇಂದಿರಾ ಸಹನಿ ಕೇಸ್ನಲ್ಲಿ 1992ರಲ್ಲಿ ತೀರ್ಪನ್ನ ಕೊಡೋದ್ರ ಮೂಲಕ ಪರಿಶಿಷ್ಟ ಜಾತಿಯವರು ಕೆನೆ ಪದರಲ್ಲ ಬರಲ್ಲ ಅಂತ ಹೇಳಿದೆ. ಮತ್ತೆ ಕೆನೆ ಪದರದ ವಿಚಾರ ಇರಲೇ ಇಲ್ಲ ಈ ವಿಚಾರದಲ್ಲಿ. ಮಧ್ಯ ಬರೀ ಒಂದು 6 ತಿಂಗಳಲ್ಲಿ ಇದನ್ನ ಸೇರಿಸಿ ಸುಮ್ಮನೆ ವಿಚಾರಗಳನ್ನ ಅಲ್ಲಲ್ಲಿ ಹರಿಬಿಡ್ತಾ ಇದ್ದಾರೆ. ಇದು ಕ್ರಿಮಿನಲ್ ಕಾನ್ಸ್ಪಿರಸಿ ಆಗ್ತದೆ, ಈ ಸಮಾಜ ದಿಕ್ತಪ್ಸತ್ತಾಗ್ತದೆ, ಕಂಟೆಂಪ್ಟ್ ಕೋರ್ಟ್ ಆಗ್ತದೆ. ರಾಜ್ಯ ಸರ್ಕಾರ ಕೂಡ ಇನ್ನಷ್ಟು ವಿಳಂಬ ಮಾಡಿದ್ರೆ ಕಂಟೆಂಪ್ಟ್ ಕೋರ್ಟ್ ಅನ್ನ ಅನುಭವಿಸ್ಬೇಕಾಗ್ತದೆ ಅನ್ನೋ ಮಾತನ್ನ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳೋದ್ರ ಮೂಲಕ ಮೀಸಲಾತಿಯನ್ನ ಕೂಡಲೇ ವರ್ಗೀಕರಣ ಮಾಡಬೇಕು. ಸ್ಪಷ್ಟವಾದಂತ ಜಡ್ಜ್ಮೆಂಟ್ ಇದೆ. ನೀವು ನ್ಯಾಯಾಂಗಕ್ಕೆ, ಸಂವಿಧಾನಕ್ಕೆ ಬದ್ಧರಾಗಿ ನೀವು ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು. ಜೊತೆಗೆ ನೀವೇನು ಮೀಸಲಾತಿಯ ವಿರುದ್ಧ, ಸಂವಿಧಾನದ ವಿರುದ್ಧ ಇದ್ದೀರಿ ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ ಈ ವರ್ಗೀಕರಣವನ್ನ ಅಪಸ್ವರವನ್ನು ಎತ್ತಾ ಇದ್ದೀರಿ. ಕೂಡಲೇ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಕೂಡಲೇ ಮಧ್ಯಪ್ರವೇಶಿಸಿ ಮೀಸಲಾತಿ ವರ್ಗೀಕರಣಕ್ಕೆ ಅವಕಾಶವನ್ನ ಮಾಡಬೇಕು ಅಂತ ಈ ಮೂಲಕ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಇಲ್ಲದೆ ಹೋದ್ರೆ ಮುಂದಿನ ತಿಂಗಳ ಕೊನೆ ವಾರದಲ್ಲಿ 5 ಲಕ್ಷ ಜನವನ್ನ Bengaluru ಇಗೆ ಕರೆತಂದು ವಿಧಾನಸೌಧಕ್ಕೆ ಮುತ್ತಿಗೆಯನ್ನ ಹಾಕ್ತೇವೆ. ಇವತ್ತಿನಿಂದಲೇ ರಾಜ್ಯಾದ್ಯಂತ ಜನಾಂದೋಲನ ಹೋರಾಟವನ್ನ ಸಂಘಟಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಮೀಸಲಾತಿ ವರ್ಗೀಕರಣ ತಡ ಆಗೋದಕ್ಕೆ ಬಿಡಲ್ಲ. ಏನೇನಾದ್ರು ಸರ್ಕಾರ ತಡ ಮಾಡಿದ್ರೆ ಸಿದ್ದರಾಮಯ್ಯ ಸರ್ಕಾರ ರಾಜ್ಯದಲ್ಲಿ ರಕ್ತ ಕ್ರಾಂತಿ ಆಗ್ತದೆ ಅನ್ನೋ ಎಚ್ಚರಿಕೆಯನ್ನ ಈ ಮೂಲಕ ಸ್ಪಷ್ಟ ಮಾತುಗಳನ್ನ ಎಚ್ಚರಿಕೆ ಕೊಡ್ತಾ ಇದ್ವಿ. ಬೀದಿ ಬೀದಿಯಲ್ಲಿ ಹೋರಾಟ ಮಾಡ್ತೇವೆ. ಮತ್ತೆ ನಮ್ಮ ದಲಿತ ಮಂತ್ರಿ ಶಾಸಕರೇನಿದ್ದಾರೆ, ನೀವು ಬಾಯಿ ಬಿಡಬೇಕು. ಮೀಸಲಾತಿಯ ಫಲಾನುಭವಿಗಳು, ಅಂಬೇಡ್ಕರ್ ಫಲಾನುಭವಿಗಳು, ನೀವು ಕತ್ತೋಡೋ ಅಂತ ಕೆಲಸ ಮಾಡಬೇಡಿ. ನೀವು ಬಾಯಿ ಕಟ್ಟಿದ ಮತ್ತೆ ಬೆಲ್ಟ್ ಹಾಕಿದ ನಾಯಿಗಳಾಗಿ ನೀವು ಆಯಾ ಪಕ್ಷಗಳಲ್ಲಿ ಕಾವಲನ್ನ ಕಾಯ್ತಾ ಇದ್ದೀರಿ. ನಾಚಿಕೆ ಆಗ್ಬೇಕು ನಿಮ್ಗೆ ಅನ್ನೋ ಮಾತನ್ನ ನಿಮ್ಮ ಮೂಲಕ ಹೇಳಿ, ಈ ಸಮಾಜದ ಮುಖವನ್ನು ನೋಡಿ ಈ ಕಟ್ಟಕಡೆ ಸಮಾಜದ ನೆರವಿಗೆ ಬರಬೇಕು, ಈ ಸಮಾಜವನ್ನು ಮೇಲೆತ್ತಬೇಕು. SC ST OBCಗಳ ಹೆಸರು ಹೇಳ್ಕೊಂಡು ಆಡಳಿತವನ್ನ ಮಾಡೋದು ನಾಚಿಕೆಗೇಡು. ಮೂರು ಪಕ್ಷಗಳು ಕೂಡ ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲಿ ವರ್ಗೀಕರಣ ಮಾಡ್ತೀವಿ ಅಂತ ಹಾಕ್ಯಂಡ್ರಿ. ಸದಾನಂದ ಗೌಡರ ಸರ್ಕಾರ ಕೂಡ ಕೇಂದ್ರ ಸರ್ಕಾರ ಶಿಫಾರಸ್ ಮಾಡ್ತು, ಬೊಮ್ಮಾಯಿಯರ ಸರ್ಕಾರ ಕೂಡ ಶಿಫಾರಸ್ ಮಾಡ್ತು, ಸಿದ್ದರಾಮಯ್ಯರ ಸರ್ಕಾರ ಕೂಡ ಮೀಸಲಾತಿ ವರ್ಗೀಕರಣ ಮಾಡ್ಬೋದು ಅಂತ ಶಿಫಾರಸ್ ಮಾಡಿದಿರಿ. ನೀವೇ ಕಣ್ಣಾರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ? ಕಳಕಳಿ ಇದ್ರೆ ಕೂಡಲೇ ನೀವು ಮೀಸಲಾತಿ ವರ್ಗೀಕರಣದ ಬಗ್ಗೆ ಪ್ರತಿಕ್ರಿಯೆ ಕೊಡಬೇಕು ಅಂತ ಈ ಮೂಲಕ 31 ಜಿಲ್ಲೆಯಲ್ಲೂ ಕೂಡ ಭಾರಿ ದೊಡ್ಡ ಹೋರಾಟವನ್ನ ಮಾಡಿದ್ದೇವೆ. ಇವತ್ತು ಮುಖ್ಯಮಂತ್ರಿ ಮನೆಗೆ ರ್ಯಾಲಿಯನ್ನು ಕೂಡ ಮಾಡಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.